ದೇವಸ್ಥಾನ ಸ್ನಾನ ಮಾಡಕ್ ಬರೋರೆಲ್ಲ ಇಲ್ಲೇ ಬಂದು ಸ್ನಾನ ಮಾಡ್ಕೊಂಡು ಹೋಗೋದು. ಎಲ್ಲಮ್ಮ ಗುಡ್ಡಕ್ಕೆ ಬರೋರು ಸ್ನಾನ ಮಾಡ್ತಾರಲ್ಲ ಇಲ್ಲಿ ನೋಡೋದು ಕಾಣ್ತಿರ್ಬೋದು. ನೋಡಿ, ಇದೇ ದೇವಸ್ಥಾನಕ್ಕೆ ಹೋಗೋ ದಾರಿ, ಎಲ್ಲಮ್ಮ ಗುಡ್ಡಕ್ಕೆ ಹೋಗೋ ದಾರಿ ಅದು. ನೋಡಿ, ಆ ಕಡೆ ಹಂಗೆ ಮೇಲಕ್ಕೆ ಹೋಗ್ಬೇಕು ಆ ದಾರಿಯಲ್ಲಿ ಹಿಡಿದು. ಇಲ್ಲಿ ಮನೆಗಳು ನೋಡಿ ತೋರಿಸ್ತೀನಿ ನೋಡಿ, ಇಲ್ಲೆಲ್ಲ ಬೆಟ್ಟದ ಮೇಲೆ ಮಾಡ್ಕಟ್ಟಿರೋದು ಮನೆಗಳು. ಹಾಂ, ಏನು ಬೆಟ್ಟ ಹತ್ತಿದ್ವಲ್ಲ ಹಂಗೆ ಇಳ್ಕೊಂತ ಹೋಗ್ಬೇಕು. ಬನ್ನಿ, ಅಲ್ಲಿ ಕಾಣ್ತಿದ್ರೆ ಅದೇ ಮುನ್ನೋಳ್ಳಿ ಊರು. ಇಲ್ಲಿ ಸೀದಾ ಹೋದ್ರೆ ಗೋಕಾಕು, ಲೆಫ್ಟ್ಗೆ ಹೋದ್ರೆ ಬೆಳಗಾಮು, ನಾವು ರೈಟ್ಗೆ ಹೋಗ್ಬೇಕು. ಎಂಟ್ರಿ ಕೊಡ್ತಿದ್ದಂಗೆ ಕಬ್ಬಿನ ಗಾಡಿ ಬರ್ತಾ ಇರೋದು. ರೈತ ಸಾಕಿದ ಟೈಗರ್. ನೋಡಿ ಸ್ನೇಹಿತರೆ, ಇದೇ ಎಲ್ಲಮ್ಮ ಗುಡ್ಡ ಕಾಣ್ತಿದ್ಯಾ? ಸೌದತ್ತಿ ಎಲ್ಲಮ್ಮ ಗುಡ್ಡ ಅಂತಾರಲ್ಲ, ಸೌದತ್ತಿ ಬಂದಿದೀವಿ ಈಗ. ಕಾಣ್ತಿರ್ಬೋದು ಎಲ್ಲಮ್ಮ ಗುಡ್ಡ. ಈ ಕಡೆ ಮರ ಅಡ್ಡ ಬಂದ್ಬಿಡ್ತು. ಒಂದ್ ಸ್ವಲ್ಪ ಹೊತ್ತು ನೋಡಿ, ಇವಾಗ ಕಾಣ್ತೈತೆ ನೋಡ್ರ, ಫ್ಯಾನ್ ತಿರುಗ್ತಾ ಇರೋದಲ್ಲ ಎಲ್ಲಮ್ಮ ಗುಡ್ಡ. ಅದು ದಾರಿ ಆ ಕಡೆಯಿಂದ ಐತೆ ನೋಡಿ. ಬನ್ನಿ ತೋರಿಸ್ತೀನಿ, ದಾರಿ ಆ ಕಡೆಯಿಂದ ಐತೆ ಅದಕ್ಕೆ. ನೋಡಿ, ಇವಾಗ ಸ್ವಲ್ಪ ಕ್ಲೀನಾಗಿ ಕಾಣ್ತೈತೆ. ಬೆಳಗ್ಗೆ ಟೈಮ್ ಬಿಸಿಲಲ್ವಾ, ಸ್ವಲ್ಪ ಕ್ಲೀನಾಗಿ ಕಾಣ್ತಿಲ್ಲ. ಬನ್ನಿ ಆ ಕಡೆ ಹೋಗಿ ನೋಡೋಣ. ಇದು ನೋಡಿ ಸ್ನೇಹಿತರೆ, ಅದು ಸೌದತ್ತಿ ಊರೊಳಗೆ ಹೋಗೋದು. ಇದು ಬೈಪಾಸು. ಅಲ್ಲಿ ಊರೊಳಗೆ ನಮ್ಮ ಗಾಡಿ ಇಕ್ಕಟ್ಟು ಹೋಗಲ್ಲ, ಬೈಪಾಸಲ್ಲಿ ಹೋಗ್ಬೇಕು ನಾವು. ಅಲ್ಲಿ ಮುಂದೆ ಹೋಗುತ್ತೆ ದೇವಸ್ಥಾನ ರೋಡ್ ಕಾಣುತ್ತೆ ನೋಡಿ. ಬೆಟ್ಟ ಹತ್ತತ್ರ ಬಂದಿದ್ದೀವಿ ಅದರ ಎಲ್ಲ ಬೆಟ್ಟ ಬೆಟ್ಟ ಹತ್ತಿ ಆ ಕಡೆ ಹೋಗ್ಬೇಕು. ಆ ಕಡೆ ಲಾಸ್ಟಲ್ಲಿ ಏನು ಇರೋ ದೇವಸ್ಥಾನ. ನಾನು ಎರಡು ಸಾವಿರದ ಎರಡು ಸಾವಿರ ಅಂತೀನಿ, ತೊಂಬತ್ತಾರು ತೊಂಬತ್ತೇಳರಲ್ಲೇನೋ ಹುಬ್ಳಿಲಿದ್ದಾಗ, ಕುಸುಗಲಲ್ಲಿದ್ದಾಗ ಒಂದ್ಸಲಿ ನಮ್ಮಪ್ಪ ಕರ್ಕೊಬಂದಿದ್ರು ಗಾಡಿಯಲ್ಲಿ. ಮನೆಯವರೆಲ್ಲ ಫ್ಯಾಮಿಲಿಯವರೆಲ್ಲ ಬಂದು ಪೂಜೆ ಮಾಡಿ, ಇಲ್ಲೇ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಹೋಗ್ತಾರೆ. ನಾವು ಒಂದ್ಸಲಿ ಬಂದು ಪೂಜೆ ಮಾಡಿ ಅದೊಂದಷ್ಟೇ ನೆನಪಿರೋದು, ಬೇರೆ ಏನು ನೆನಪಿಲ್ಲ. ಇಲ್ಲಿ ದೇವಸ್ಥಾನ ಪವಸ್ಥಾನ ಎಲ್ಲ ಯಾವತ್ತು ನಾನು ಆ ಕಡೆ ಅವಾಗ ಬಂದು ಹೋಗಿದ್ದಷ್ಟೇ ನೆನಪು. ದೇವಸ್ಥಾನ ಹೆಂಗೈತೆ ಏನು ಅನ್ನೋದೆಲ್ಲ ಗೊತ್ತಿಲ್ಲ ಅಷ್ಟು ಕ್ಲಿಯರಾಗಿ ನನಗೆ. ಮತ್ತೆ ಯಾವಾಗಲೂ ಟೈಮ್ ಸಿಕ್ಕಿಲ್ಲ ಫ್ರೀಯಾಗಿ. ಟೈಮ್ ಸಿಕ್ಕರೆ ಹೋಗ್ಬೋದಿತ್ತು, ಟೈಮ್ ಸಿಕ್ಕಿಲ್ಲ ಯಾವಾಗಲೂ ಫ್ರೀಯಾಗಿ.
ಬನ್ನಿ ಆರಾಮಾಗಿ ಹೋಗೋಣ. ಎಲ್ಲ ಬೆಟ್ಟ, ಸೌದತ್ತಿ ಎಲ್ಲಮ್ಮ ಉದೋ ಉದೋ ಅನ್ಕೊಂಡು ಬರ್ತಿರ್ತಾರೆ. ಜಾತ್ರೆ ಟೈಮು, ಜ ಸೀಸನ್ ಜಾತ್ರೆ ಸೀಸನಲ್ಲಂತೂ ಇಲ್ಲಿ ಬರೋಕ್ಕಾಗಲ್ಲ, ಕಾಲಿಕ್ಕಾಗಲ್ಲ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಒಂದು ತೋರಿಸಿದ್ದೆ ನಾನು, ಶಮೀರ್ವಾಡಿಯಿಂದ ಸಕ್ಕರೆ ತುಂಬ್ಕೊಂಬರ್ಬೇಕಾದ್ರೆ ಆಪೋಸಿಟ್ ಎತ್ತಿನ ಗಾಡಿಯಲ್ಲಿ ಬರ್ತಾ ಇದ್ರಲ್ಲ ಅವರೆಲ್ಲ ಇಲ್ಲಿ ಜಾತ್ರೆ ಮುಗಿಸ್ಕೊಂಡೆ ಬರ್ತಾ ಇದ್ದಿದ್ದು. ಒಂದು ಶಮೀರ್ವಾಡಿಯಿಂದ ಸಕ್ಕರೆ ತುಂಬಿದ್ನಲ್ಲ, ಆ ಟ್ರಿಪ್ಪಲ್ಲಿ ತೋರಿಸಿದ್ದೆ ನೋಡಿ. ಎಲ್ಲ ಬೆಟ್ಟ ಗುಡ್ಡಗಳೇ ಇವೆಲ್ಲ. ನಮ್ಮ ಎಪ್ಪತ್ತೇಳು ಮಲೆ ಮಾದಪ್ಪ ಇದ್ದಂಗೆ ಇಲ್ಲೂ ಬೆಟ್ಟ ಫುಲ್ಲು. ಇಲ್ಲಿ ಎಪ್ಪತ್ತೇಳು ಮಲೆ ಐತೆ ಅನ್ನೋ ಗೊತ್ತಿಲ್ಲ, ಐತೆ ಕಡಿಮೆ. ಅಲ್ಲಿ ಕೋಟೆ ಐತೆ, ಒಂದು ದೊಡ್ಡ ಕೋಟೆ ಐತೆ, ಅದು ಕಾಣಲ್ಲ ವಿಡಿಯೋ ಮಾಡೋಕ್ಕೆ. ಹೇಳ್ರಿ ತೋರಿಸ್ತೀನಿ, ಕಾಣಲ್ಲ ಅದು. ಆ ಬೆಟ್ಟ ಐತಲ್ಲ ನೋಡಿ, ಇವಾಗ ಕಾಣ್ತೈತಾ? ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ, ಇವೆಲ್ಲ ಕಾಣಲ್ಲ. ಸರಿ, ಕಾಣೋದು ಮಾತ್ರ ತೋರ್ಸೋಣ ನೋಡಿ. ಇಲ್ಲಿ ಬೋಲ್ಡ್ ಹಾಕೋ ನೋಡಿ ರೈಟ್ಗೆ ಎಲ್ಲಮ್ಮ ಗುಡ್ಡ, ಸೀದಾ ಬಾದಾಮಿ, ಸಿರಸಂಗಿ, ಸಿರಸಂಗಿ ಲೋಕಾಪುರ. ಹ್ಞೂ ಹಿಂಗೈತೆ ದಾರಿ. ರೋಡ್ ಮಾತ್ರ ಬೈಪಾಸಲ್ಲಿ ಬಂದರೆ ರೋಡ್ ಚೆನ್ನಾಗವೆ. ರೋಡ್ ಅಲ್ಲಿಂದ ಧಾರವಾಡದಿಂದನೂ ಚೆನ್ನಾಗವಪ್ಪ, ರೋಡ್ದೇನು ಸಮಸ್ಯೆ ಇಲ್ಲ. ಹಂಸು ಸಿಕ್ಕಾಪಟ್ಟೆ, ಅದನ್ನ ಏನು ಮಾಡಿಬಿಟ್ಟಿದ್ದಾರೆ, ಅರ್ಧಂಬರ್ಧ ಕಿತ್ಬಿಟ್ಟಿದ್ದಾರೆ. ಅದಕ್ಕೆ ಜೋರಾಗೂ ಬಿಡಂಗಿಲ್ಲ, ನಿಧಾನಕ್ಕೇನೆ ಬಿಡ್ಬೇಕು ಅದನ್ನು. ಆ ಥರ ಹಂಸ್ ಕಿತ್ತಿಟ್ಟವ್ರೆ. ಅಯ್ಯೋ ಅಯ್ಯೋ ನೋಡಿ, ಇದೇ ದೇವಸ್ಥಾನಕ್ಕೆ ಹೋಗೋ ದಾರಿ, ಎಲ್ಲಮ್ಮ ಗುಡ್ಡಕ್ಕೆ ಹೋಗೋ ದಾರಿ ಅದು. ನೋಡಿ, ಆ ಕಡೆ ಹಂಗೆ ಮೇಲಕ್ಕೆ ಹೋಗ್ಬೇಕು ಆ ದಾರಿಯಲ್ಲಿ ಹಿಡಿದು. ನಾವು ಸೀದಾ ಹೋಗ್ಬಿಡೋದು ಈ ಕಡೆ. ನಿಮ್ಗೆ ಅಲ್ಲಿ ಮುಂದೆ ನದಿ ಕಾಣ್ತಿರ್ಬೋದು, ಮಲಪ್ರಭಾ ನದಿ. ನವಿಲು ತೀರ್ಥ ಡ್ಯಾಮು ಅಂತಾನೂ ಐತೆ ಅಲ್ಲಿ, ಮಲಪ್ರಭಾ ನದಿನೂ ಐತೆ. ಎದುರುಗಡೆ ಡೈರೆಕ್ಟ್ ಸಿಗೋದು A P M C market. ಸುಮಾರು ಸಲ ಬಂದು ಮೆಕ್ಕೆಜೋಳ ತುಂಬ್ಕೊಂಡೋಗಿದ್ದೀನಿ ಇಲ್ಲಿಂದ ನಾನು. ಅವಾಗೆಲ್ಲ ಯೂಟ್ಯೂಬ್ ಬ್ಲಾಗ್ ಮಾಡ್ತಿರ್ಲಿಲ್ಲ, ಮೆಕ್ಕೆಜೋಳ ತುಂಬೇಕಾರಲ್ಲ. ಅಣ್ಣ ಸ್ವಲ್ಪ ಸಮಾಧಾನ ಅಣ್ಣ, ಬಂದ್ಬಿಟ್ಟೆ ಅಣ್ಣ.
ರೇಣುಕಾ ಸಾಗರ್ ಬೋರ್ಡ್ ಹಾಕಿದ್ದಾರೆ ನೋಡಿ, ರೇಣುಕಾ ಸಾಗರ್ ಅಂತೇಳಿ. ರೇಣುಕಾ ಎಲ್ಲಮ್ಮ ದೇವಿ. ನೀರು ಕಾಣ್ತಿದ್ಯಾ? ಫುಲ್ಲು ಕಡಿಮೆ ಆಗ್ಬಿಡೈತೆ ನೀರು. ನೀರೆಲ್ಲ ಫುಲ್ಲು ಕಡಿಮೆ ಆಗ್ಬಿಡೈತೆ. ರಾಮದುರ್ಗ ಬಾದಾಮಿ ಎಲ್ಲಮ್ಮ ದೇವಸ್ಥಾನ, ಎಚ್ಚರಿಕೆಯಿಂದ ವಾಹನ ಚಲಾಯಿಸಿ. ಅಲ್ಲಿಂದ ಬರೋರು ಹಂಗೆ ಹೋಗ್ಬೋದು, ಇಲ್ಲಿಂದನೂ ನಾಲ್ಕು ಕಿಲೋಮೀಟ್ರ್ ಹಿಂಗೂ ಹೋಗ್ಬೋದಂತೆ ದಾರಿ. ಎರಡೆರಡು ಬೋರ್ಡ್ ಹಾಕವ್ರೆ. ಬಿಸಿಲು ಎದುರು ಬಿಸಿಲಾಗೋಯ್ತೆ, ಪೂರ್ತಿ ಬ್ಲ್ಯಾಕ್ ಆಗಿ ಕಾಣುತ್ತೆ. ಇಲ್ಲಿ ದೇವಸ್ಥಾನ ಸ್ನಾನ ಮಾಡಕ್ ಬರೋರೆಲ್ಲ ಇಲ್ಲೇ ಬಂದು ಸ್ನಾನ ಮಾಡ್ಕೊಂಡು ಹೋಗೋದು. ಎಲ್ಲಮ್ಮ ಗುಡ್ಡಕ್ಕೆ ಬರೋರು ಸ್ನಾನ ಮಾಡ್ತಾರಲ್ಲ ಇಲ್ಲಿ ನೋಡೋದು ಕಾಣ್ತಿರ್ಬೋದು ನೋಡಿ. ಆಟೋಗಳೆಲ್ಲ ದೇವಸ್ಥಾನ ಸ್ನಾನ ಮಾಡ್ಕೊಂಡು ಹೋಗೋರು ಕರ್ಕೊಂಡು ಹೋಗೋಕಿರೋದು ನೋಡಿ. ಜನಗಳು ಕ್ರಾಸ್ ಮಾಡ್ತಿರೋದು ಎಲ್ಲ ಸ್ನಾನ ಮಾಡಕ್ ಬಂದಿರೋರು ಎಲ್ಲ ಟೂರಿಸ್ಟು ನೋಡಲ್ಲೆಲ್ಲ ಕಾಣ್ತೈತೆ. ಕಾರೆಲ್ಲ ಎಷ್ಟು ಕಾರ್ ನಿಂತವೆ. ಬನ್ನಿ, ನಮಗಂತೂ ಟೈಮ್ ಸಿಗಲ್ಲ, ಎಲ್ಲಿ ಹೋದ್ರು ಯಾವ ದೇವಸ್ಥಾನಕ್ಕೆ ಹೋದ್ರು ಟೈಮ್ ಸಿಗಲ್ಲ, ನೋಡೋಕ್ಕಂತೂ ಆಗಲ್ಲ. ಈಗ ಸದ್ಯಕ್ಕೆ ಇವತ್ತು ಹೋಗಿ ನಾವು ಖಾಲಿ ಮಾಡಬೇಕು, ಎರಡು ಡೆಲಿವರಿ ಇರೋದ್ರಿಂದ. ಹಂಗಾಗಿ ಸೀದಾ ಹೋಗ್ಬೇಕು. ಇಲ್ಲಿ ಟೈಮ್ ವೇಸ್ಟ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ಇನ್ನು ನೂರು ಕಿಲೋಮೀಟ್ರ್ ಹತ್ತತ್ರ, ನೂರ ಹತ್ತು ನೂರ ಹತ್ತು ಕಿಲೋಮೀಟ್ರ್ ಹತ್ತತ್ರ ಹೋಗ್ಬೇಕು ನಾನು ಅನ್ಲೋಡಿಂಗ್ ಪಾಯಿಂಟ್ಗೆ. ರಬಕವಿ ಬನಹಟ್ಟಿ ಎಲ್ಲ ಬೆಟ್ಟ. ನಮ್ಮ ಪ್ಯಾನ್ ನೋಡಿ, ವಿಂಡ್ಮಿಲ್ಸ್. ನಾವು ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು, ಮುಂದೆ ಲೆಫ್ಟು ಮತ್ತೆ ಒಂದು ಎರಡು ಮೂರು ಕಿಲೋಮೀಟ್ರ್ ಮತ್ತೆ ಲೆಫ್ಟ್ ಹೊಡಿಬೇಕು, ಇಲ್ಲ ಸೀದಾ ರಾಮದುರ್ಗ ಹೋಗ್ಬಿಡ್ತೈತೆ. ನೋಡಿ ಇಲ್ಲಿ ಬಂದ್ವಿ ನೋಡಿ, ಅಲ್ಲಿ ಸೀದಾ ದೇವಸ್ಥಾನ ಕಡೆ ಹೋಗುತ್ತೆ, ನಾವು ಲೆಫ್ಟ್ಗೆ ಹೋಗ್ಬೇಕು. ಇಲ್ಲಿ ಸೀದಾ ದೇವಸ್ಥಾನ ಕಡೆ ಹೋಗುತ್ತೆ, ನಾವು ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಆರ್ಚ್ ರೋಡ್ ಮಾತ್ರ ಎಲ್ಲ ಕಡೆ ಹಿಂಗೆ ಚೆನ್ನಾಗೈತೆ. ಬೆಳಗಾವಿ ಎಂಬತ್ಮೂರು, ರಾಮದುರ್ಗ ಮೂವತ್ತಾರು. ಇದು ಸೀದಾ ರಾಮದುರ್ಗ ಹೋಗುತ್ತೆ, ನಾವು ಮುಂದೆ ಲೆಫ್ಟ್ ಹೊಡೆದು ಬಿಡ್ಬೇಕು ತಿರ್ಗಾ. ಲೆಫ್ಟ್ ಹೊಡೆದು ಸೀದಾ ಮುನವಳ್ಳಿ, ಯರಗಟ್ಟಿ, ಯರಗಟ್ಟಿಯಿಂದ ರೈಟ್ ಹೊಡೆದು ಸೀದಾ ಮುದೋಳು, ಮುದೋಳಿಂದ ಮಾಲಿಂಗ್ಪುರ, ಮಾಲಿಂಗ್ಪುರದಿಂದ ಮುಂದೆ ಹೋಗಿ ತೂಕ ಮಾಡ್ಕೊಂಡು ಹೋಗ್ಬೇಕಂತೆ. ಮುದೋಳಿಂದ ಡೈರೆಕ್ಟ್ ಬನಹಟ್ಟಿ ದಾರಿ ಐತೆ, ಆದರೆ ನಾವು ತೂಕ ಮಾಡ್ಕೊಂಡು ಹೋಗ್ಬೇಕು, ಹಂಗಾಗಿ ಮಾಲಿಂಗ್ಪುರ ಹೋಗಿ ಹೋಗ್ಬೇಕಂತೆ.
ಬನ್ನಿ ಹೋಗೋಣ ಇನ್ನು ಮುಂದೆ ಹೋಯ್ತಾ. ಈಗ ಅಲ್ಲಿ ಲೆಫ್ಟ್ ಹೊಡೆದ್ಮೇಲೆ ಸ್ವಲ್ಪ ಮುಂದೆ ಹೋದ್ರೆ ಇದು ನದಿ ನೀರೆಲ್ಲ ಕ್ಲೀನಾಗಿ ಕಾಣುತ್ತೆ, ಹತ್ತತ್ರ ಹೋಗುತ್ತೆ. ಅಲ್ಲೊಂದು ಘಾಟ್ ಸೆಕ್ಷನ್ ಬೇರೆ ಸಿಗುತ್ತೆ, ಹತ್ತಬೇಕು. ಒಂದು ಎರಡು ಕಿಲೋಮೀಟ್ರ್ ಘಾಟ್ ಬೇರೆ ಹತ್ತಬೇಕು, ಅಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲೇ ಲೆಫ್ಟ್ಗೆ ಹೋಗ್ಬೇಕು. ಹಾಕಿದ್ರೆ ನೋಡಿದ ಬೆಳಗಾಮು, ರಾಮದುರ್ಗ ಸೀದಾ ಹುಲಿ ಹುಲಿಕಟ್ಟೆ ಕ್ರಾಸ್, ರಾಮದುರ್ಗ ಯರಗಟ್ಟಿ, ರಾಮದುರ್ಗ ಸೀದಾ ಯರಗಟ್ಟಿ ಲೆಫ್ಟು. ಯಾವ ಜಲ್ಲಿಕಲ್ಲೆಲ್ಲ ಬಿಸ ಚೆಲ್ಬಿಟ್ಟು ಹೋಗ್ಬಿಟ್ಟಾರೆ. ಯಾವನೋ ಜಲ್ಲಿ ತುಂಬ್ಕೊಂಬಂದು ನೋಡಿ ಎಷ್ಟು ಚೆಲ್ಲವನೇ, ಟೈರ್ಗಳೆಲ್ಲ ಪಂಚರ್ ಆಗ್ಬಿಡ್ತವೆ. ಪಾಪ ಇವ್ರು ಯಾರೋ ಕ್ಲೀನ್ ಮಾಡ್ತಾವ್ರೆ ನೋಡಿ, ಎಲ್ಲ ಕ್ಲೀನ್ ಮಾಡ್ತಾವ್ರೆ. ದೇವ್ರವ್ರು ಒಳ್ಳೇದು ಮಾಡಲಿ. ಬನ್ನಿ ಆರಾಮಾಗಿ ಹೋಗೋಣ. ಈ ಕಡೆಯಿಂದ ಇನ್ನು ನವಿಲ್ ತೀರ್ಥ ಅಣೆಕಟ್ಟು ಏಳು ಕಿಲೋಮೀಟ್ರ್ ಡ್ಯಾಮು. ಅದೇ ಡ್ಯಾಮ್ಗೆ ಬೆಟ್ಟ ಹತ್ಬೇಕು ನಾವು. ಬೆಟ್ಟ ಹತ್ತಿಳಿದ್ರೆ ಇದು ಸಿಗುತ್ತೆ ಮುನವಳ್ಳಿ, ಮುನವಳ್ಳಿ ಯರಗಟ್ಟಿ. ಬನ್ನಿ ಡ್ಯಾಮ್ ಹತ್ತತ್ರ ಹೋಗಿ ನೋಡೋಣ. ಸ್ನೇಹಿತರೆ, ನದಿ ಹತ್ತತ್ರ ಬಂದ್ಬಿಟ್ಟು ಸುತ್ತಾಕೊಂಡು ಸುತ್ತಾಕೊಂಡು ಐದು ಕಿಲೋಮೀಟ್ರ್ ಸುತ್ತಾಕೊಂಡು ನದಿ ಹತ್ತತ್ರ ಬಂದ್ಬಿಟ್ವಿ. ನೋಡಲ್ಲೆಲ್ಲ ನದಿನೇ ಇದು. ಹೇಗಿದು ಘಾಟು ಹತ್ತಿಸ್ಬೇಕೀಗ. ನವಿಲು ತೀರ್ಥ ನದಿ ಇದಕ್ಕೆ ಹೊಂದ್ಕೊಂಡ್ರೆ ಘಾಟು ಓ ಅಂತೈತೆ ನಮ್ಮ ಅಂಬಾರಿ. ಅಂತಮ್ಮ ಅಲ್ಲೊಂದು ಕೋತಿ ಇತ್ತು. ಇಲ್ಲಿ ಮನೆಗಳು ನೋಡಿ ತೋರಿಸ್ತೀನಿ ನೋಡಿ. ಇದೆಲ್ಲ ಬೆಟ್ಟದ ಮೇಲೆ ಮಾಕಟ್ಟಿರೋದು ಮನೆಗಳು. ಹಾ, ಕೆಳಗಿಂದ ಹಂಗೆ ಹೋಗ್ತೈತೆ ಮನೆ, ಮೇಲೆ ಬೆಟ್ಟದ ಮೇಲೆ ಕಟ್ಕೊಂಡು ಹೋಗ್ತಾರೆ. ಈ ಎಪ್ಪತ್ತಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಐದು ನಿಮಿಷ ಆಗ್ಬಿಡ್ತೈತೆ. ವಿನ್ ಮಿಲ್ಸ್ ಏನು ಎಲ್ಲ ಕಡೆ ವಿನ್ ಮಿಲ್ಸ್ ಅಪ್ಪ, ಎಲ್ಲಿ ನೋಡ್ರಿ ವಿನ್ ಮಿಲ್ಸ್. ಇವಾಗ ಹತ್ತ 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 ಆ ಕಡೆ ನದಿ ನೀರು ಕ್ಲೀನಾಗಿ ಕಾಣುತ್ತೆ. ಬನ್ನಿ ಅಲ್ಲಿ ಹತ್ತ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಮುಕ್ಕಾಲ್ ಭಾಗ ಹತ್ತಿಸ್ಕೊ ಬಂದಿದ್ದೀನಿ. ಇವಾಗ ನೋಡಿ ನೀರು ಹೆಂಗ್ ಕಾಣುತ್ತೈತೆ ನೋಡಿದ್ರ.
ನವಿಲು ತೀರ್ಥ ಡ್ಯಾಮ್ದು ಏನೋ ಕೆಲಸ ಬೇರೆ ಮಾಡ್ತಿರಂಗ ಅವ್ರೆ ಪ್ರಾಜೆಕ್ಟು. ನೋಡಲ್ಲಿ ನೀರೆಲ್ಲ ನೀರು ನೋಡಲ್ಲಿ ಪ್ರಾಜೆಕ್ಟ್ ವರ್ಕ್ಸ್ ಏನೋ ಮಾಡ್ತಾವ್ರೆ. ಜೆ ಸಿ ಬಿ ಇಟಾಚ್ ಎಲ್ಲ ನಿಂತೈತೆ. ಇವಾಗ ಕಾಣ್ತಿರ್ಬೋದು ಪ್ರಾಜೆಕ್ಟ್ ವರ್ಕ್. ಬನ್ನಿ, ನಾವು ಇನ್ನೂ ಹತ್ಸೋಣ, ಹತ್ಕೊಂಡು ನಿಧಾನಕ್ಕೆ ಹೋಗ್ತೈತೆ ಬೆಟ್ಟ ಅಂಬಾರಿ. ಫೈನಲ್ ಆಗಿ ತುದಿಗೆ ಬಂದ್ಬಿಟ್ವಿ, ಬೆಟ್ಟ ತುದಿಗೆ. ಅಲ್ಲಿ ನೋಡಿ ನೀರು ಇವಾಗ ಕಾಣ್ತಿರೋದು ನೋಡಿದ್ರ ಸಕ್ಕತ್ತಾಗಿ ಕಾಣುತ್ತೆ. ಇಲ್ಲಿ ಪ್ರಾಜೆಕ್ಟ್ ವರ್ಕ್ಸ್ ಮಾಡ್ತಿರೋದು ಅದು. ಇಲ್ಲಿ ನಿಲ್ಸ್ಬಿಟ್ರೆ ನೋಡಕ್ ಸಖತ್ತಾಗಿ ಕಾಣುತ್ತೆ, ನಿಲ್ಸಿ ನೋಡಕ್ ಟೈಮ್ ಇಲ್ಲ. ಬನ್ನಿ, ಇವಾಗ ಏನು ಹತ್ತಿದೀವಲ್ಲ ನೋಡಿ ಡ್ಯಾಮ್ ಬೆಟ್ಟ ಅಲ್ಲ ಅಲ್ಲಿ ಆ ಕಡೆ ನವಿಲು ತೀರ್ಥ ಡ್ಯಾಮ್ದು. ಇದು ಡ್ಯಾಮ್ಗೆ ಇದು ಸಂಬಂಧಪಟ್ಟಿದ್ದು ಜಾಗ. ಇಲ್ಲಿ ಬೋರ್ಡ್ ಹಾಕಿದೆ ನೋಡಿ, ಏನೋ ರಶ್ ಏನೋ ಪ್ರೊಜೆಕ್ಟೆಡ್ ಏರಿಯಾ ಅಂತಾನೆ, ರಿಜೆಕ್ಟೆಡ್ ಏರಿಯಾ ಅಂದ್ರೆ ಯಾರು ಅಲ್ಲಿ ಹೋಗಂಗಿಲ್ಲ ನಾವು, ರಿಜೆಕ್ಟೆಡ್ ಏರಿಯಾ. ಬನ್ನಿ, ಈಗ ಏನು ಹತ್ತು ಬಂದ್ವಲ್ಲ ಮುನ್ನೋಳಿ ಇನ್ನೂ ಐದು ಕಿಲೋಮೀಟ್ರ್ ಐತೆ. ಈಗ ಏನು ಹತ್ತು ಬಂದ್ವಲ್ಲ ಹಂಗೆ ಇಳಿಬೇಕು ಇವಾಗ. ನಿಧಾನಕ್ಕೆ ಇಳ್ಕೊಂಡು ಹೋಗೋಣ. ಹಂಸ ನೋಡಿ ಎಷ್ಟು ದೊಡ್ಡದಾಕಿಟ್ಟವ್ರೆ, ಸ್ವಲ್ಪ ಜೋರ ಬಿಟ್ರೆ ಏನಿಲ್ಲ, ಬ್ಲೇಡೆಲ್ಲ ಕಿತ್ಕೊ ಬಂದ್ಬಿಡ್ತೈತೆ. ನೋಡಿ ಇದೆ ಕಾಣ್ತಿದ್ಯಾ ಮಲಪ್ರಭಾ ಅಣೆಕಟ್ಟು ಮಹಾದ್ವಾರ ಕಾಣ್ತಿದ್ಯಾ? ಮ ಮಲಪ್ರಭಾ ಅಣೆಕಟ್ಟು ಮಹಾದ್ವಾರ ಇದೇ ನವಿಲ್ ತೀರ್ಥ ಅಂತೇಳಿ. ಈ ಹಂಸದೆ ಭಾಳ ಬೇಜಾರಾಗುತ್ತೆ. ಅಲ್ಲಿ ಸ್ವಲ್ಪ ಇದ್ರಲ್ಲಿ ಬಿಟ್ಟೆ ಗೊಡ್ಡ ಗಡ್ಡ ಅಂತೈತೆ. ಧನ್ಯವಾದಗಳು, ಪುನಃ ಬನ್ನಿ. ಬರೋಣ ಬರೋಣ ಬರೋಣ, ನಾವಿರೋದೇ ಬರೋದಕ್ಕೆ, ಎಲ್ಲ ಕಡೆ ಬರೋದಕ್ಕೆ ನಾವಿರೋದು. ಬರೋಣ. ವಿಂಡ್ಮಿಲ್ಸ್ ಹಾ ನೋಡಿ ಸ್ನೇಹಿತರೆ, ಹೆಂಗ್ ಹತ್ತಿದ್ವೋ ಈಗ ಹಂಗೆ ಇಳಿಬೇಕು ಪೂರ್ತಿ. ಬೆಟ್ಟ ನೋಡಿ, ಸುತ್ತ ಬೆಟ್ಟ ಕಾಣ್ತಿದ್ಯಾ? ಅಲ್ಲಿ ಸಕ್ಕರೆ ಫ್ಯಾಕ್ಟ್ರಿನೂ ಕಾಣ್ತಿದೆ, ಹೊಗೆ ಹೋಗ್ತಾ ಐತೆ. ರೇಣುಕಾ ಶುಗರ್ ಅದು, ಮುನವಳ್ಳಿ ರೇಣುಕಾ ಶುಗರ್ ಅಂತಾರೆ.
ಏನು ಬೆಟ್ಟ ಹತ್ತಿದ್ವಲ್ಲ ಹಂಗೆ ಇಳ್ಕೊಂತ ಹೋಗ್ಬೇಕು. ಬನ್ನಿ, ಅಲ್ಲಿ ಕಾಣ್ತಿದ್ರೆ ಅದೇ ಮುನವಳ್ಳಿ ಊರು. ಟೈಮ್ ಬಂದು ಒಂಬತ್ತುವರೆ ಆಯ್ತು ಯರಗಟ್ಟಿ ಬರ್ಬೇಕಾರೆ. ನೋಡಿದ್ದು ಯರಗಟ್ಟಿ. ಮೊನ್ನೆ ಲಾಸ್ಟ್ ಟೈಮ್ ಇಲ್ಲೆಲ್ಲ ನಿಲ್ಸ್ಬಿಟ್ಟು ಸಮೀರ್ವಾಡಿಯಿಂದ ಸಕ್ಕರೆ ತುಂಬ್ಕೊಂಬಂದಾಗ ಇಲ್ಲೇ ಸೈಡ್ಗೆ ಹಾಕಿದ್ದೆ. ಸೈಡ್ಗೆ ಹಾಕಿ ಟೀ ಕುಡ್ಕೊಂಡು ಸ್ಟೇಟಸ್ ಇಲ್ಲೇ ಹಾಕಿದ್ದು, ಇದೇ ಜಾಗದಲ್ಲಿ ರೈಟಿಗೆ ಕರೆಕ್ಟ್. ಸಿಕ್ಕಾಪಟ್ಟೆ ಟ್ರಾಫಿಕ್ ಪ್ಲೇಸ್ ಇದು. ಬಿಸಿಲಾಗ್ಬಿಟ್ರೆ ನಮ್ಮ ಅಂಬಾರಿ ಬೇರೆ ಓಡೋದೇ ಇಲ್ಲ ಅಂತಿದ್ದೆ. ನಿಧಾನ ಉಪ ಮಾರುಕಟ್ಟೆ ಯರಗಟ್ಟಿ. ಮುಂದೆ ಜಂಕ್ಷನ್ ಆಗಿ ರೈಟ್ ಹೊಡ್ಕೋಬೇಕು ನಾವು. ಬಾಣ ಬಾಣ ಲೈಟ್ ಹಾಕ್ಬಿಟ್ಟಿದ್ದೆ ಬಾಣ. ಯರಗಟ್ಟಿ ಬಸ್ ಸ್ಟ್ಯಾಂಡ್ ಇದು ಲೆಫ್ಟ್ ಸೈಡಾಗಿರೋದು. ಬಸ್ ನೋಡಿ ಗೊತ್ತೈತೆ. ಇಲ್ಲಿ ಸೀದಾ ಹೋದ್ರೆ ಗೋಕಾಕು, ಲೆಫ್ಟ್ಗೆ ಹೋದ್ರೆ ಬೆಳಗಾಮು, ನಾವು ರೈಟ್ಗೆ ಹೋಗ್ಬೇಕು. ಎಲ್ಲ ಸರ್ಕಲ್ ಪರ್ಕಲ್ ಏನಿಲ್ಲ, ಹೆಂಗ್ ಬೇಕಾದ್ರೆ ಹಂಗೆ ನುಗ್ತಾ ಇರ್ಬೇಕು. ಬನ್ನಿ, ಇಲ್ಲೆಲ್ಲರೂ ನಿಲ್ಸ್ಬಿಟ್ಟು ಫಸ್ಟ್ ನಾಷ್ಟ ಮಾಡ್ಬೇಕು, ಹೊಟ್ಟೆ ಹಸಿತೈತೆ. ಓ, ಇಲ್ಲಿ ಜಾಗ ಐತೆ ಗಾಡಿ ನಿಲ್ಸಕ್ಕೆ, ನಿಲ್ಸ್ಬಿಟ್ಟು ಬಂದು ನಾಷ್ಟ ಮಾಡೋಣ ಫಸ್ಟು, ಆಮೇಲೆ ಮುಂದಿನ ಕೆಲಸ. ಹೋಟ್ಲ್ಗಳು ಅವೇ ಇಲ್ಲಿ, ನಾಷ್ಟದ ಹೋಟ್ಲು ಅಂಬಾಭವಾನಿ ಹೋಟೆಲ್. ಬನ್ನಿ ಹೋಗಿ ನಾಷ್ಟ ಗಿಷ್ಟ ಮಾಡ್ಕೊಂಬರೋಣ. ಮಹಾಲಿಂಗಪುರ ರೀಚ್ ಆಗಿದೆ ಇವಾಗ. ನೋಡಿ ಮಹಾಲಿಂಗಪುರ ಸರ್ಕಲ್. ಇಲ್ಲಿ ರೈಟ್ಗೆ ಹೋದ್ರೆ ಮುಧೋಳ ಹೋಗುತ್ತೆ, ಲೆಫ್ಟಿಗೆ ಹೋದ್ರೆ ಸಿಟಿ ಒಳಗೆ ಹೋಗುತ್ತೆ. ನಾವು ಸೀದಾ ಹೋಗ್ಬೇಕು ಬನ್ನಟ್ಟಿಗೆ. ಇದು ಮುಧೋಳ ಹೋಗೋದು.
ಏನೋ ಪೂಜೆ ಇರಂಗೈತಪ್ಪ, ಏನೇನೋ ಮಾಡ್ತಾವ್ರೆ, ಮಾಡಲಿ. ಇದು ಸೀದಾ ಇದಕ್ಕೆ ಹೋಗುತ್ತೆ, ಚಿಕ್ಕೋಡಿ ಹೋಗುತ್ತೆ, ಸಂಕೇಶ್ವರ ಹೋಗೋದು. ಅಲ್ಲಿ ಸ್ವಲ್ಪ ಮುಂದೆ ರೈಟ್ಗೆ ಹೋಗ್ಬೇಕು ನಾವು. ಭಾಳ ವರ್ಷದ ನಂತರ ಮಾಲಿಂಗ್ಪುರಕ್ಕೆ ಎಂಟ್ರಿ ಕೊಟ್ಟಿರೋದು ನಾವು. ಆ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು, ಗಾಡಿ ಓಡ್ಸಕ್ ಆಗ್ತಿಲ್ಲ. ಹಂಗು ಈಗ ಒನ್ ಅವರು ಬೇರೆ ನಿದ್ದೆ ಬೇರೆ ಮಾಡ್ಬಿಟ್ಟೆ. ನಿದ್ದೆ ಬಂತು ಸೈಡ್ಗೆ ಹಾಕ ಮಲಿಕೊಂಡು ಮಲಿಕೊಂಡ್ ಬರ್ತಾ ಇರೋದು. ಇವತ್ತು ಭಾನುವಾರ ಅಲ್ಲ, ಆದಷ್ಟು ಹೋಗಿ ಆರಾಮಾಗಿ ಹೋಗಿ ಖಾಲಿ ಮಾಡೋದು. ಇನ್ನು ಹನ್ನೆರಡು ಕಿಲೋಮೀಟ್ರ್ ಐತೆ ಬನಹಟ್ಟಿ. ಆದರೆ ಪಾಲ್ಟಿ ಇಲ್ಲೆಲ್ಲ ಬರ್ತಾನಂತೆ ಪೇಮೆಂಟ್ ಮಾಡ್ಸೋಕ್ಕೆ. ಪೇಮೆಂಟ್ ಮಾಡಿಸಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋನೆ. ಅವ್ನು ಬರೋವರೆಗೂ ಅಲ್ಲೆಲ್ಲ ಮುಂದೆ ವೇ ಬ್ರಿಡ್ಜ್ ಐತೆ, ಅಲ್ಲಿ ನಿಲ್ಸ್ಕೋಬೇಕು ಗಾಡಿ. ನೋಡಿ ಮಾಲಿಂಗಪುರ ಎಂಟ್ರಿ ಕೊಡ್ತಿದ್ದಂಗೆ ಕಬ್ಬಿನ ಗಾಡಿ ಬರ್ತಾ ಇರೋದು. ರೈತ ಸಾಕಿದ ಟೈಗರ್ ನೋಡಿ ಇಲ್ಲಿ ಬರ್ತೈತೆ, ರೈತ ಸಾಕಿದ ಟೈಗರ್. ನೋಡದ ಹೆಂಗ್ ತುಂಬಿರೋ ಕಬ್ಬು. ಬನ್ನಿ ಇಲ್ಲಿಂದ ಈ ಕಡೆ ಸ್ವಲ್ಪ ಸಿಂಗಲ್ ರೋಡ್ ಐತೆ, ಸುಮ್ಮನೆ ಮೊಬೈಲ್ ಹಿಡ್ಕೊಂಡ್ರೆ ಸರಿ ಹೋಗಲ್ಲ. ಜನಗಳು ನೋಡಿ ಆ ಕಡೆ ಈ ಕಡೆ ನೋಡಲ್ಲ, ಹಂಗೆ ಬರ್ತಾ ಇರ್ತಾರೆ. ನಾವು ಮೊಬೈಲ್ ಕೈಯಾಗ ಹಿಡ್ಕೊಂಡು ಸಮಸ್ಯೆ ಮಾಡ್ಕೊಳ್ಳೋದು ಬೇಡ, ಹಂಗಾಗಿ ಫೋನ್ ಕಟ್ ಮಾಡಿಬಿಡೋಣ. ಇಲ್ಲಿ ಮತ್ತೆ ರೈಟ್ಗೆ ಹೋಗ್ಬೇಕು. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಬನಹಟ್ಟಿ, ಅಂದರೆ ರಬಕವಿ ಬನಹಟ್ಟಿ. ನಿನ್ನೆ ಮಧ್ಯಾಹ್ನ ಒಂದು ಗಂಟೆ ಬಂದೆ, ಇಲ್ಲೆಲ್ಲ ಹೋಳಿ ಹುಣ್ಣಿಮೆ ಅಂತೇಳಿ ಗಾಡಿ ಖಾಲಿ ಮಾಡಿಲ್ಲ, ಲೇಬರ್ಗಳು ಸಿಕ್ಕಿಲ್ಲ. ನಾಲ್ಕು ಗಂಟೆಗೆ ಇಲ್ಲಿ ಕರ್ಕೊಬಂದ ಕರ್ಕೊಬಂದು ನೋಡಿದ್ರೆ ಹಮಾಲ್ರುಗಳೇ ಸಿಗ್ತಾಯಿಲ್ಲ, ಎಲ್ಲ ಫುಲ್ ಎಣ್ಣೆ ಇಟ್ಟು ಯಾರು ಬರ್ತಾ ಇಲ್ಲ ಅಂತೇಳಿ ನಿನ್ನೆ ಗಾಡಿ ಬೇರೆ ಖಾಲಿ ಮಾಡಿಲ್ಲ. ಆಲ್ಟಾಗ್ಬಿಡ್ತು. ಇವತ್ತು ಬೆಳಗ್ಗೆನೆ ಆರು ಗಂಟೆಗೇ ಬಂದು ಖಾಲಿ ಮಾಡ್ತಾವ್ರೆ. ಟೈಮ್ ಬಂದು ಇವಾಗ ಏಳು ಗಂಟೆ, ಆರು ಗಂಟೆಗೇ ಬಂದು ಖಾಲಿ ಮಾಡ್ತಾವ್ರೆ. ಮಾಡಲಿ, ಖಾಲಿ ಮಾಡ್ಕೊಂಡು ಬಿಜಾಪುರಕ್ಕೆ ಬೇರೆ ಹೋಗ್ಬೇಕು. ಅವನು ಬೇರೆ ಅರ್ಜೆಂಟ್ ಮಾಡ್ದವನೆ. ಬಿಜಾಪುರ ಎರಡು ಕಡೆ ಇವತ್ತು ಆದಷ್ಟು ಇವತ್ತು ಖಾಲಿ ಮಾಡಿ ಲೋಡ್ ಮಾಡೋಕ್ಕಾಗುತ್ತೆ ಅನ್ನೋ ಡೌಟು. ನೋಡೋಣ ಏನೇನಾಗುತ್ತೆ ಏನಂತ. ನಿನ್ನೆ ಇವನು ಖಾಲಿ ಮಾಡಿಕೊಟ್ಟಿದ್ರೆ ಬಿಜಾಪುರ ನಿನ್ನೆನೇ ಖಾಲಿಯಾಗಿರೋದು, ಇವತ್ತು ಆರಾಮಾಗಿ ಲೋಡ್ ಮಾಡ್ಕೊಂಡು ಹೋಗ್ಬಿಡ್ಬೋದಿತ್ತು. ಇವತ್ತು ಬಂದ್ಬಿಟ್ಟು ಸೋಮವಾರ, ಇವತ್ತು ಹೋಲಿ ಹಬ್ಬ, ಎಲ್ಲರಿಗೂ ಹ್ಯಾಪಿ ಹೋಲಿ. ವಿಡಿಯೋ ಒಂದು ಒಂದು ಮೂರು ದಿನ ಲೇಟಾಗಿ ಬರ್ಬೋದಷ್ಟೇ, ಪರವಾಗಿಲ್ಲ. ಎಲ್ಲರಿಗೂ ಹ್ಯಾಪಿ ಹೋಲಿ. ಆಮೇಲೆ ನಮ್ಮ ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಂದು ಪ್ರಶ್ನೆ ಹಾಕಿದರು. ಪ್ರಶ್ನೆ ಏನಪ್ಪ ಅಂದರೆ, ಅವ್ರದ್ದು ಆಲ್ ಇಂಡಿಯಾ ಪರ್ಮನೆಂಟ್ ಗಾಡಿ ಅಂತೆ, ರಿನ್ಯೂವಲ್ ಪರ್ಮನೆಂಟ್ ಲ್ಯಾಪ್ಸ್ ಆಗಿ ಒಂದು ವಾರ ಆಗೈತಂತೆ.
ಬಾರ್ಡ್ರಲ್ಲಿ ಟಿ ಪಿ ಕೊಡ್ತಾರಾ ಅಂತ ಪ್ರಶ್ನೆ ಕೇಳಿದರು brother. Border all India permit ಗಾಡಿಗೆ ಯಾವುದೇ ಕಾರಣಕ್ಕೂ ಟಿ ಪಿ ಕೊಡಲ್ಲ. ಯಾಕಂದರೆ ಆಲ್ ಇಂಡಿಯಾ ಪರ್ಮಿಟ್ ಬಂದು ಐದು ವರ್ಷ. ಆಲ್ ಇಂಡಿಯಾ ಪರ್ಮಿಟ್ ಕೊಡೋದು ಬಂದು ಐದು ವರ್ಷ. ನಮಗೆ ವರ್ಷಕ್ಕೆ ಒಂದ್ಸಲಿ ಟ್ಯಾಕ್ಸ್ ಕಟ್ಟಬೇಕು ಅಷ್ಟೇ. ನಾವು ಆಲ್ ಇಂಡಿಯಾ ಪರ್ಮಿಟಿಗೆ ಟ್ಯಾಕ್ಸ್ ಕಟ್ಟಬೇಕು. ಹಂಗಾಗಿ ಟಿ ಪಿ ಕೊಡಲ್ಲ. ಟ್ಯಾಕ್ಸ್ ಕಟ್ಟಿಲ್ಲ ಅಂದರೆ ಬಿಡಲ್ಲ, ಟ್ಯಾಕ್ಸ್ ಕಟ್ಟಲೇಬೇಕು. ಆಮೇಲೆ ಅದಕ್ಕೆ ಟಿ ಪಿ ಅಂತೂ ಯಾವುದೇ ಕಾರಣಕ್ಕೂ ಕೊಡಲ್ಲ. ರಿನ್ಯೂವಲ್ ಮಾಡಿಸ್ಲೇಬೇಕು ಬ್ರದರ್. ಹಂಗೆ ಹೋದರೆ ಯಾವುದೇ ಕಾರಣಕ್ಕೂ ಅವರು ಟಿ ಪಿ ಕೊಡಲ್ಲ. ಅರ್ಥ ಆಯ್ತಾ ಬ್ರದರ್? ಇಷ್ಟೇ. ನಮ್ಮದು ಸ್ಟೇಟ್ ಪರ್ಮಿಟ್ ಗಾಡಿಗೆ ಮಾತ್ರ ಟಿ ಪಿ ಸಿಗೋದು. ಆಲ್ ಇಂಡಿಯಾ ಪರ್ಮಿಟ್ ಗಾಡಿ ಯಾವುದೇ ಕಾರಣಕ್ಕೂ ಕೊಡಲ್ಲ. ನೀವು ಅಕಸ್ಮಾತ್ ಇಲ್ಲ ನಾನು ಆಲ್ ಇಂಡಿಯಾ ಪರ್ಮಿಟ್ ಕ್ಯಾನ್ಸಲ್ ಮಾಡ್ತೀನಿ ಅಂದರೆ ಕ್ಯಾನ್ಸಲ್ ಎಲ್ಲ ಮಾಡಿ ಆಲ್ ಇಂಡಿಯಾ ಪರ್ಮಿಟ್ ಸರೆಂಡರ್ ಮಾಡಿ ಆದಮೇಲೆ ನಿಮಗೆ ಕ್ಯಾನ್ಸಲ್ ಆದಮೇಲೆ ಸ್ಟೇಟ್ ಪರ್ಮಿಟ್ ಬರುತ್ತೆ. ಆಮೇಲೆ ಟಿ ಪಿ ಕೊಡೋದು. ಅದಕ್ಕಿಂತ ಮುಂಚಿತವಾಗಿ ಟಿ ಪಿ ಕೊಡಲ್ಲ ಬ್ರದರ್. ಅರ್ಥ ಆಯ್ತಾ? ಬನ್ನಿ, ಫಸ್ಟ್ ಗಾಡಿ ಖಾಲಿ ಮಾಡಿಸ್ಕೊಂಡು ಬಿಜಾಪುರ ಕಡೆಗೆ ಹೋಗೋಣ. ರಾತ್ರೆಲ್ಲ ಇಲ್ಲಿ ಯಾಕೆ ಕೇಳ್ತೀರ ನಮ್ಮ ಸವಾಸ, ನಿದ್ದೆ ಇಲ್ಲ, ಸಿಕ್ಕಾಪಟ್ಟೆ ಸೊಳ್ಳೆ, ಸೆಕೆ, ಸಿಕ್ಕಾಪಟ್ಟೆ ಸೆಕೆ ಸೊಳ್ಳೆ. ಫ್ಯಾನ್ ಬೇರೆ ರಿಪೇರಿ ಆಗ್ಬಿಡೈತೆ, ಫ್ಯಾನ್ ಬೇರೆ ವರ್ಕ್ ಆಗ್ತಿಲ್ಲ. ಇವಾಗ ಒಂದು ಹೊಸ ಫ್ಯಾನ್ ತೆಗೆದು ಹಾಕೋಬೇಕು. ರಾತ್ರಿ ಮಲಿಕೋಬೇಕಾದ್ರೆ ಎರಡು ಗಂಟೆ. ಅದು ಅಲ್ದೇ ಇಲ್ಲಿ ಹೋಳಿ ಹುಣ್ಣಿಮೆ ಅನ್ಕೊಂಡು ಅದೇನೋ ಡೋಳು ಪಳ್ಳು ಅಂತ ಬಡ್ಕೊಂಡು ರಾತ್ರೆಲ್ಲ ಹೊಡ್ಕೊಂಡು ಓಡಾಡ್ತಿದ್ರು ಇಲ್ಲಿ ಡೋಳ ಡೋಳುಗಳು. ಮಲಿಕೊಳಕ್ಕೂ ಬಿಡ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಹಂಗು ಹಿಂಗು ಮಲಿಕೋಬೇಕಾದ್ರೆ ಕರೆಕ್ಟಾಗಿ ಒಂದು ಗಂಟೆನೇ ಎರಡು ಗಂಟೆ ಆಯಿತು. ಬೆಳಗ್ಗೆನೆ ತಿರ್ಗಾ ಐದುವರೆಗೇನೆ ಬಂದು ಎಬ್ಸಿರು ಗಾಡಿನ. ಎಬ್ಸಿ ಗಾಡಿ ಬಿಡು ಅಂದರು, ಬಿಟ್ಟು ನೋಡೋಣ ಖಾಲಿ ಮಾಡ್ತಾವ್ರೆ. ಆದಷ್ಟು ಬೇಗ ಖಾಲಿ ಮಾಡ್ಕೊಂಡು ಬಿಜಾಪುರ ಕಡೆಗೆ ಹೋಗೋಣ. ಬಿಜಾಪುರ ಒಂದು ಖಾಲಿ ಮಾಡಿಬಿಟ್ರೆ Bijapur A P M C ಆಗಂತ A P M C ಬಂದು ಫೋನ್ ಮಾಡು ಅಂತ ಹೇಳವನೆ. ಅಲ್ಲಿ ಔಟ್ ಫೋನ್ ಮಾಡೋಣ. ನೋಡಿ ಇಲ್ಲಿ ಆಲ್ ಔಟ್ ಹಾಕಿದ್ದೀನಿ. ಆಲ್ ಔಟ್ ಹಾಕಿದ್ರು ಸೊಳ್ಳೆ ಹೋಗ್ತಿಲ್ಲ. ಅದು ಅಲ್ದೇ ನೋಡಿ ಇಲ್ಲಿ ಸೊಳ್ಳೆ ಬತ್ತಿ ನೋಡಿದ್ರ, ಸೊಳ್ಳೆ ಬತ್ತಿ, ಆಲ್ ಔಟು, ಸೊಳ್ಳೆ ಬತ್ತಿ ಎರಡು ಹಚ್ಕೊಂಡಾದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಅಷ್ಟು ಸೊಳ್ಳೆ ಇದಾವಪ್ಪ ಇಲ್ಲಿ. ಥೂ, ಭಾಳ ಬೇಜಾರಾಗ್ಬಿಡ್ತು. ಫ್ಯಾನ್ ಇದ್ದರೆ ಸೊಳ್ಳೆ ಕಾಣಲ್ಲ ನಮಗೆ. ಆಲ್ ಔಟು ಇದಾಗಲಿಲ್ಲ ಅಂದ್ರೂ ಫ್ಯಾನ್ ಗಾಳಿಗೆ ಸೊಳ್ಳೆಗಳು ಬರಲ್ಲ. ಫ್ಯಾನ್ ಬೇರೆ ವರ್ಕ್ ಆಗಲಿಲ್ವಲ್ಲ, ಅದೇ ಎಡವಟ್ಟಿಂದ ರಾತ್ರೆಲ್ಲ ದೊಡ್ಡ ಹಿಂಸೆ ಆಗ್ಬಿಡ್ತು. ಬನ್ನಿ ಫಸ್ಟು ಗಾಡಿ ಖಾಲಿ ಮಾಡಿಸ್ಕೊಳ್ಳೋಣ, ಆಮೇಲೆ ನೋಡೋಣ.